ಸಾವಿರದ ಏಳ್ನೂರ ಎಪ್ ಎಪ್ಪತ್ತೇಳು ಎಕರೆ ಭೂಮಿ ಏನಿತ್ತು ಅದು ಭೂಸ್ವಾಧೀನದ ಅಂತಿಮ ಅಧಿಸೂಚನೆಯನ್ನು ಇವರು ರದ್ದುಗೊಳಿಸುವಂಥ ಒಂದು ಐತಿಹಾಸಿಕ ತೀರ್ಮಾನವನ್ನು ಘೋಷಣೆ ಮಾಡಿದ್ದಾರೆ. ಈ ತೀರ್ಮಾನವನ್ನು ರೈತರು, ಹೋರಾಟಗಾರರು ಮತ್ತು ಸಂಘಟನೆಗಳವರು ರೈತರ ಜಯ ಅಂತ ಸಂಭ್ರಮಿಸ್ತಾ ಇದ್ದಾರೆ. ಯಾರ ಜಯ ಇದು? ಸಣ್ಣ ಪುಟ್ಟ ರೈತರು ಏನು ಹೂ ತರಕಾರಿ ಅಂತ ಬೆಳೀತಾರೆ, ದೊಡ್ಡ ದೊಡ್ಡ ಜಮೀನ್ದಾರರು ಮಾವಿನ ಗಿಡಗಳನ್ನು ಹಾಕಿದ್ದಾರೆ. ಈ ಮಾವಿನ ಗಿಡ ಯಾಕೆ ಹಾಕ್ತಾರೆ ಅಂತಂದರೆ ಒಂದು ಗಿಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೆ I D B ಕೊಡುತ್ತೆ. ರೈತರು ಜಮೀನು ಕೊಟ್ಟರೆ ತಗೋತೀವಿ ಅಂತಕ್ಕಂಥದ್ದು ತಪ್ಪಲ್ಲ, ರೈತರಿಗೆ ನೇರವಾಗಿ ಹಣ ಹೋಗಲ್ಲ ಅನ್ನುವಂಥದ್ದು ಮ್ಯಾಟ್ರಲ್ಲಿ. ಇವತ್ತಿನ ಗೆಲುವು ಪಕ್ಕಾ ಗೆಲುವಾಗಬೇಕು ಅಂತಂದರೆ ಸರ್ಕಾರ ಈ ಜಾಗವನ್ನು ಗ್ರೀನ್ ಝೋನ್ ಆಗಿಯೇ ಉಳಿಸ್ಬೇಕು, ಗ್ರೀನ್ ಝೋನಲ್ಲೇ ಉಳಿಸ್ಬೇಕು. ನನ್ನ ಅಂದಾಜಿನ ಪ್ರಕಾರ, ಜಸ್ಟ್ ನನ್ನ ಒಂದು ಗೆಸ್ ಪ್ರಕಾರ, ಸರ್ಕಾರದ ಗೋಲ್ ರೀಚ್ ಮಾಡೋದಕ್ಕೆ ಸ್ವಲ್ಪ ತಡ ಆಯಿತು ಅನ್ನೋದು ಬಿಟ್ಟರೆ ಇವರ ತೀರ್ಮಾನದಿಂದ ಹಿಂದೆ ಅಂತೂ ಬರಲ್ಲ, ಹಿಂದೆ ಸರಿದಿಲ್ಲ ಅಂತಲೇ ಹೇಳಬೇಕು. ನಾ ಯಾವಾಗಲೂ ಹೇಳೋ ಹಾಗೇನೆ ಇಡೀ ದೇಶಕ್ಕೆ ರಾಜಕೀಯ ಕಲಿಸಿದವರು ಕಾಂಗ್ರೆಸ್ನವರು. ಅವರ ಗೇಮ್ ಪ್ಲ್ಯಾನ್ ಬೇರೆ ಲೆವೆಲಲ್ಲೇ ಇರುತ್ತೆ ಅನ್ನೋದನ್ನು ಮಾತ್ರ ನಾವು ಕನ್ಫರ್ಮ್ ಆಗಿ ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಸ್ನೇಹಿತರೆ ನಮಸ್ತೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು murali maluru. ಮೊದಲನೇದಾಗಿ ದೇವನಹಳ್ಳಿಯ ಭೂ ಸ್ವಾಧೀನದ ವಿರುದ್ಧ ಹೋರಾಟ ಮಾಡ್ತಿದ್ದಂತಹ ಏನೋ ಅನ್ನದಾತ ರೈತರಿಗೆ ಈ ಒಂದು ಒಂದು ಜಯ ಸಿಕ್ಕಿದೆ. ಸೊ ಈ ಹಿಂದೆ ಆ ರೈತ ಹೋರಾಟದ ಹಿಂದೆ ಇದ್ದಂತಹ ಕೆಲಸ ಮಾಡಿದಂತಹ ಎಲ್ರಿಗೂ ಸಹ ರೈತರಿಗೆ, ಹೋರಾಟಗಾರರಿಗೆ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸೊ ಅದೇ ರೀತಿ ತಮ್ಮ ಪಟ್ಟನ್ನು ಬಿಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಸಹ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಟ್ ಅರ್ಧ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅರ್ಧ ಅಭಿನಂದನೆ? ಏನಿದು ದೇವನಹಳ್ಳಿ ಭೂ ಹೋರಾಟ, ರೈತರ ಸಂಕಲ್ಪದ ಕತೆ ಏನು ಮತ್ತು ಅದರ ವ್ಯಥೆ ಏನು, ನಮ್ಮ K I A D B ಮುಂದೆ ಏನು ಮಾಡುತ್ತೆ, ಏನೇನೆಲ್ಲ ಆಗ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ದೇವನಹಳ್ಳಿ ಇಲ್ಲಿಂದ ಬೆಂಗಳೂರಿನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಐತಿಹಾಸಿಕ ಪಟ್ಟಣ. ಸ್ವಾತಂತ್ರ್ಯ ಸೇನಾನಿ, ಕರುನಾಡಿನ ಹೆಮ್ಮೆಯ ನಮ್ಮ ಟಿಪ್ಪು ಸುಲ್ತಾನ್ ಅವರು ಹುಟ್ಟಿದಂತಹ ಭೂಮಿ. ಈ ಊರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತುಂಬ ಹೆಸರುವಾಸಿಯಾಗಿರುವಂಥದ್ದು. ಇಲ್ಲಿ ವಿಮಾನ ನಿಲ್ದಾಣ ಆಗಿದ್ದೇ ಆಗಿದ್ದು ಇಲ್ಲಿನ ಭೂಮಿ ಬೆಲೆ ರಾಕೆಟ್ ಸ್ಪೀಡಲ್ಲಿ ಆಕಾಶಕ್ಕೆ ಏರಿದ್ದಲ್ಲ, ಅದು ಒಂದು ರೀತಿ ಹಾರಿದ್ದು ಅನ್ನಬೇಕು. ರಿಯಲ್ ಎಸ್ಟೇಟ್ ಕುಳಗಳಿಗಂತೂ ಜನ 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 ಜೇಬು ತುಂಬ ಹಣ. ಈ ನಿಲ್ದಾಣ ಮಾಡೋಕ್ಕೆ ಭೂಮಿಯನ್ನು ಆರು ಕಾಸಿಗೆ ಕೊಟ್ಟಂತಹ ರೈತರು ಇವತ್ತಿಗೆ ಅಕ್ಷರಶಃ ಬೀದಿಗೆ ಬಿದ್ದಿದ್ದಾರೆ. ಬಟ್ ಸರ್ವೆ ನಂಬರ್ ದುಡ್ಡಲ್ಲಿ ಒಂದಷ್ಟು ಏನು ಕುಡಿತದ ಚಟ ಹತ್ತಿಸ್ಕೊಂಡಂತಹ ಆಗಿದ್ದಂತಹ ಯುವಕರು ಇವತ್ತಿಲ್ಲ, ಅವರು ಸತ್ತೇ ಹೋಗಿದ್ದಾರೆ ಅಂತಲೇ ಹೇಳಬೇಕು.
ಒಂದಷ್ಟು ಜನ ಬಿಲ್ಡಪ್ ಕೊಡೋಕೆ ಅಂತ ಹೋಗಿ ಸ್ಕಾರ್ಪಿಯೋ ಕಾರ್ಗಳನ್ನು ಆಗ್ತಾನೆ, ಅದು ಹೊಸದಾಗಿ ಬಂದಿತ್ತು. ಸೊ ಕಾ ಸ್ಕಾರ್ಪಿಯೋ ಕಾರ್ಗಳನ್ನು ತಗೊಂಡು ಖಾಲಿ ಎರಡು ದಿನ ಓಡಾಡಿ ಈಗ ನಡ್ಕೊಂಡು ಓಡಾಡುವಂಥ ಪರಿಸ್ಥಿತಿಗೆ ಬಂದು ಬಿದ್ದಿದ್ದಾರೆ. ಎಲ್ಲೋ ಒಂದಷ್ಟು ಬುದ್ಧಿವಂತರು, ಇದರ ಮಧ್ಯೆ ಇದ್ದಂಥ ಒಂದಷ್ಟು ಬುದ್ಧಿವಂತರು ಒಂದಷ್ಟು ಎಕರೆ ಭೂಮಿಗಳನ್ನು ಬೇರೆ ಕಡೆ ತಗೊಂಡು ಈಗ ಅವರು ಬದುಕನ್ನು ನಡೆಸ್ತಾ ಇದ್ದಾರೆ. ಇನ್ನು ವಿಮಾನ ನಿಲ್ದಾಣ ಅಂತ ಆಯಿತು ಅಂತಂದರೆ ಗೊತ್ತಾಗುತ್ತಲ್ಲ ನಿಮಗೆ, ಅದರ ಅಕ್ಕಪಕ್ಕ ಇರ್ತಕ್ಕಂಥ ಹತ್ತಾರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಸುಮಾರು ಫ್ಯಾಕ್ಟ್ರಿಗಳು, ದೊಡ್ಡ ದೊಡ್ಡ ಉದ್ಯಮಗಳು, ಅಂದರೆ ಕಂಪನಿಗಳು ಹೇಳುತ್ತೆ. ದೊಡ್ಡ ದೊಡ್ಡ ಕಂಪನಿಗಳು ಅವ್ರಿಗೆ ಬೇಕಾದಂತಹ ಭೂಮಿಗೆ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾರೆ. ಇದನ್ನು ಪೂರೈಸೋದಕ್ಕೆ ಅಂಥೇಳಿ ಸರ್ಕಾರ ಏನು ಮಾಡುತ್ತೆ, ರೈತರ ಭೂಮಿಯನ್ನು ಭೂ ಸ್ವಾಧೀನದ ಹೆಸರಲ್ಲಿ ಅಕ್ಷರಶಃ ಇವ್ರು ಕಿತ್ಕೊಳ್ತಾರೆ. ಯಾವುದಾದ್ರೂ ಒಂದು ಇಂಡಸ್ಟ್ರಿಯನ್ನು ಸ್ಥಾಪನೆ ಮಾಡಬೇಕು ಅಂತಂದರೆ ಸರ್ಕಾರದ ಕಣ್ಣು ಬೀಳೋದೇ ಈ ರೈತರ ಮೇಲೆ. ರೈತರ ಭೂಮಿ ಮೇಲೆ ಅಂದರೆ ಇವ್ರಿಗೆ ಒಂದು ಸಿಕ್ಕಾಪಟ್ಟೆ ಲವ್ ಅಂತಲೇ ಹೇಳಬೇಕು. ಅದಕ್ಕೆ ನಾನಾ ರೀತಿಯ ಕಾನೂನುಗಳನ್ನು ತರ್ತಾರೆ, ಇವ್ರಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಬಾರ್ದು ಅಂಥೇಳಿ. ಸೊ ಸರ್ಕಾರ ಒಂದು ಒಂದಷ್ಟು ರೇಟನ್ನು ಅವ್ರು ಕೊಡುತ್ತೆ, ಕೊಟ್ಟು ಇವರ ಭೂಮಿಯನ್ನು ಕಿತ್ಕೊಳ್ಳುತ್ತೆ. ನಿಮಗೆ ಗೊತ್ತಿರಲಿ, ಆ ಭಾಗದಲ್ಲಿ ಏನು ದೇವನಹಳ್ಳಿ ಭಾಗದಲ್ಲಿ ಸರ್ಕಾರದ ರೇಟ್ಗೂ ಮತ್ತು ಮಾರ್ಕೆಟ್ ವ್ಯಾಲ್ಯೂಗೂ ಆಕಾಶ ಭೂಮಿಗೆ ಇರುವಷ್ಟು ವ್ಯತ್ಯಾಸ ಇದೆ. ಒನ್ ಇಷ್ಟು ಟು ರೇಷಿಯೋವನ್ನು ಕೊಟ್ಟು ಸರ್ಕಾರ ಈ ಭೂಮಿಯನ್ನು ಖರೀದಿ ಮಾಡುತ್ತೆ. ಸದ್ಯಕ್ಕೆ ಆ ಭಾಗದಲ್ಲಿ ಎಸ್ ಆರ್ ವ್ಯಾಲ್ಯೂ ಅಂತ ಲೆಕ್ಕ ಹಾಕಿದ್ರೆ ಸುಮಾರು ನಲವತ್ತು ಲಕ್ಷದಿಂದ ಏನು ಶುರುವಾಗುತ್ತೆ ಅಂತ ಹೇಳ್ಬೋದು. ಆ ಕಡೆ ಇರ್ತಕ್ಕಂಥ ಏನೋ ಹದಿಮೂರು ಹಳ್ಳಿಗಳಲ್ಲಿ ಗ್ರೀನ್ ಝೋನ್ ಇರೋದ್ರಿಂದ ಈ ಒಂದು ರೇಟ್ ಇದೆ. ಮತ್ತು ಮಾರ್ಕೆಟ್ ವ್ಯಾಲ್ಯೂ ಒಂದು ರೀತಿ ಕೋಟಿಗಳಲ್ಲಿ ನಡೆಯುತ್ತೆ ಅಂತಲೇ ಹೇಳಬೇಕು. ಮಾರ್ಕೆಟ್ ರೇಟ್ ಹೆಚ್ಚಿದ್ರೂ ಕೂಡ ಅದನ್ನು ಮಾರದೆ ಉಳಿಸ್ಕೊಂಡಂತಹ ಅನ್ನ ಬೆಳೆಯುವಂಥ ರೈತರ ಭೂಮಿಗಳನ್ನು ಸರ್ಕಾರ ಕಿತ್ಕೊಳ್ಳುತ್ತೆ ಅಂತಂದರೆ ಇದು ಅನ್ಯಾಯನೇ ಅಂತಲೇ ಹೇಳಬೇಕು. ಈ ಅನ್ಯಾಯದ ವಿರುದ್ಧನೇ ಈಗ ಏನು ರೈತರು ಕಳೆದ ಮೂರು ವರ್ಷದಿಂದ ಸಿಡಿದು ನಿಂತು ತಮ್ಮ ಹೋರಾಟವನ್ನು ಮಾಡ್ತಾ ಬಂದಿದ್ದರು. ಈ ಹೋರಾಟದ ಹಿನ್ನೆಲೆ ಅನ್ನೋದನ್ನು ನೋಡೋದಾದರೆ, ಈ ಹಿಂದೆ ಕೂಡ ನಾವು ಮಾತನಾಡಿದ್ವಿ, ದೇವನಹಳ್ಳಿ ತಾಲೂಕಲ್ಲಿರ್ತಕ್ಕಂಥ ಏನು Channarayapatna ಹೋಬಳಿಯಲ್ಲಿರ್ತಕ್ಕಂಥ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಫಲವತ್ತಾಗಿರುವಂತಹ ಏನು ಕೃಷಿ ಭೂಮಿಯನ್ನು ನಮ್ಮ ಕರ್ನಾಟಕ ಸರ್ಕಾರದ ಏನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಇದೆಯಲ್ಲ, K I A D B, so high tech ರಕ್ಷಣಾ ಮತ್ತು ವೈಮಾನಿಕ ಉದ್ಯಾನವನ ಏರೋಸ್ಪೇಸ್ ಪಾರ್ಕನ್ನು ಮಾಡೋದಕ್ಕೆ ಈ ಒಂದು ಜಾಗವನ್ನು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಅಂಥೇಳಿ ಮುಂದಾಗಿತ್ತು. ಈ ಯೋಜನೆಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಕಳೆದ ಏಪ್ರಿಲ್ನಲ್ಲಿ ಅಂತಿಮ ಅಧಿಸೂಚನೆ ಅಂದರೆ ಫೈನಲ್ ನೋಟಿಫಿಕೇಷನನ್ನು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ಬಟ್ ಈ ಭೂಮಿ ರೈತರ ಜೀವನಾಧಾರವಾಗಿ ಉಳ್ಕೊಂಡಿದೆ. ಇದನ್ನು ಕಳೆದುಕೊಳ್ಳೋದ್ರಿಂದ ಅವರ ಜೀವನೋಪಾಯಕ್ಕೆ ಧಕ್ಕೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ರೈತರು ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಮತ್ತು ಆ ಹೋರಾಟ ಕೂಡ ಅಷ್ಟೇ ತೀವ್ರವಾಗಿ ಇತ್ತು ಅಂತಲೇ ಹೇಳಬೇಕು. ಇಲ್ಲಿ ರೈತರಷ್ಟೇ ಅಲ್ಲ, ಭೂಮಿಯನ್ನೇ ನಂಬಿಕೊಂಡು ಜೀವನ ಮಾಡುವಂಥ ಎಲ್ಲರ ಬದುಕಿನ ಪ್ರಶ್ನೆ ಈ ಒಂದು ಹೋರಾಟ ಆಗಿತ್ತು. ಇನ್ನು ಹೋರಾಟದ ಆರಂಭನ ನೋಡೋದಾದರೆ, ದೇವನಹಳ್ಳಿಯ ರೈತರು ಕಳೆದ ಮೂರು ವರ್ಷಗಳಿಂದ ತಮ್ಮ ಭೂಮಿಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಜಾತಾಂತ್ರಿಕ ರೀತಿಯಲ್ಲೇ ಹೋರಾಟಗಳನ್ನು ನಡೆಸ್ತಾ ಬಂದಿದ್ದರು. ಶಾಂತಿಯುತವಾಗಿ ಎಲ್ಲೂ ಸಹ ಕಾನೂನಿನ ಚೌಕಟ್ಟನ್ನು ಮೀರದೆ ಹೋರಾಟವನ್ನು ನಡೆಸ್ಕೊಂಡು ಬಂದಿದ್ದರು.
ಬರೋಬ್ಬರಿ ಸಾವಿರದ ನೂರ ಎಂಬತ್ತ ಒಂದು ದಿನಗಳಿಂದ ನಡೀತಿರುವಂಥ ಈ ಚಳುವಳಿಯಲ್ಲಿ ರೈತರು, ಸ್ಥಳೀಯ ಮುಖಂಡರು, ವಿವಿಧ ಏನು ಜನಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಕೂಡ ಭಾಗವಹಿಸಿದ್ದಾರೆ. ಇದರ ಭಾಗವಾಗಿಯೇ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತೈದನೇ ತಾರೀಕಿಗೆ ಏನು ದೇವನಹಳ್ಳಿ ಚಲೋ ಅನ್ನುವಂತಹ ಶಾಂತಿಯುತ ಪ್ರತಿಭಟನೆಯನ್ನು ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ರೈತ ಹೋರಾಟಗಾರರು, ದಲಿತ ಹೋರಾಟಗಾರರ ನೇತೃತ್ವದಲ್ಲಿ ಈ ಒಂದು ಏನು ಹೋರಾಟವನ್ನು ಆಯೋಜನೆ ಮಾಡಲಾಗಿತ್ತು. ಬಟ್ ಪೊಲೀಸರು ತಮ್ಮ ಬಲಪ್ರಯೋಗವನ್ನು ಮಾಡಿ ಏನು ಹೋರಾಟಗಾರರನ್ನು ವಶಕ್ಕೆ ತಗೊಂಡು ಊರೆಲ್ಲ ಸುತ್ತಾಡಿಸಿ ಬೆಂಗಳೂರಿಗೆ ಕರ್ಕೊಂಡ್ಬಂದು ಬಿಟ್ಟರು. ಇದು ರೈತರಲ್ಲಿ ತೀವ್ರವಾದ ಅಸಮಾಧಾನಕ್ಕೆ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ತೀವ್ರ ಸ್ವರೂಪದ ಒಂದು ಚಳುವಳಿಗೂ ಕೂಡ ಈ ಒಂದು ಅರೆಸ್ಟ್ ಮಾಡತಕ್ಕಂಥದ್ದು ನಾಂದಿ ಆಯಿತು ಅಂತಲೂ ಹೇಳ್ಬೋದು. ಇನ್ನು ಕೆ ಎ ಡಿ ಬಿಯ ಏನು ದುರಾಡಳಿತ ಆರೋಪ ಅಂತ, ಕೆ ಎ ಡಿ ಬಿಯ ಭೂ ಸ್ವಾಧೀನ ಪ್ರಕ್ರಿಯೆ ಏನಿದೆ ಅದು ರೈತರಿಗೆ ನ್ಯಾಯವನ್ನು ಕೊಡದೆ ಕಾರ್ಪೊರೇಟ್ ಹಿತಾಸಕ್ತಿಗಳ ಮೇಲೆ ಇದಕ್ಕೆ ಭಾರಿ ಲವ್ವು. ಅಫ್ಕೋರ್ಸ್ ಅಭಿವೃದ್ಧಿ ಅನ್ನೋದು ಬೇಕೇ ಬೇಕು, ನಮ್ಮ ರಾಜ್ಯದಲ್ಲಿ ಇರಲೇಬೇಕಾಗತ್ತೆ. ಕಳೆದ ಹತ್ತು ವರ್ಷದಲ್ಲಿ ಸುಮಾರು ಒಂಬತ್ತು ಸಾವಿರ ಎಕರೆ ಭೂಮಿಯನ್ನು ಕೈಗಾರಿಕೆಗಳಿಗೆ ಬೇಡಿಕೆನೇ ಇಲ್ಲದೆ ಅದು ವಾಪಸ್ಸನ್ನು ಕೊಟ್ಟಿದೆ ಇದೇ ಕೆ ಎ ಡಿ ಬಿ. ನಾಲ್ಕು ಸಾವಿರದ ಐನೂರು ಎಕರೆ ಫಲವತ್ತಾಗಿರ್ತಕ್ಕಂಥ ಭೂಮಿ ಮತ್ತು ಆರು ಸಾವಿರದ ಐನೂರು ಎಕರೆಗೆ ಏನು ರೈತರ ತೀವ್ರವಾದ ವಿರೋಧ ಏನಿತ್ತು, ಪ್ರತಿರೋಧ ಏನಿತ್ತು, ಇದರಿಂದಾಗಿ ಇವರು ಒಂಬತ್ತು ಸಾವಿರ ಎಕರೆಗಳನ್ನು ವಾಪಸ್ ಮಾಡಿದ್ರು. ಇನ್ನು ದೇವನಹಳ್ಳಿಯಲ್ಲಿ ಸ್ವಾಧೀನ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದಂಥ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಏನಿದೆ ಅದಕ್ಕಿಂತಲೂ ಹತ್ತಿಪ್ಪತ್ತು ಪಟ್ಟು ಭೂಮಿ, ಅಂದರೆ ಸರಿಸುಮಾರು ಮೂವತ್ತಾರು ಸಾವಿರ ಎಕರೆ ಭೂಮಿ ಏನಿದೆ ಅದು ಈಗಾಗಲೇ ಕೆ ಡಿ ಬಿ ಹತ್ರನೇ ಇದೆ. ಅದನ್ನು ಬೇಡಿಕೆ ಇಟ್ಟಂಥ ಕಂಪನಿಗಳೇನಿದ್ದಾವೆ, ಇವ್ರ ಹತ್ರ ಬಂದು ಬೇಡಿಕೆಯನ್ನು ಇಟ್ಟರಲ್ಲ, ಆ ಕಂಪನಿಗಳಿಗೆ ಕೊಡ್ಬೋದಿತ್ತು. ಬಟ್ ಇನ್ನೂ ಹೆಚ್ಚಿನ ಭೂಮಿಗೆ ಕೈ ಹಾಕುವಂಥದ್ದು ಏನು ಕೆ ಡಿ ಬಿಯ ದುರಾಡಳಿತಕ್ಕೆ ಒಂದು ಸಾಕ್ಷಿ ಅಂತಲೇ ಹೇಳಬೇಕು. ರೈತರು ತಮ್ಮ ಭೂಮಿಯನ್ನು ಕಳೆದುಕೊಳ್ಳೋದ್ರಿಂದ ಆಗುವಂಥ ಅನಾಹುತಗಳು ಏನೇನು ಗೊತ್ತಾ? ಆಹಾರ ಅಭದ್ರತೆ ಆಗ್ತದೆ, ಮತ್ತು ಸಾಮಾಜಿಕ ಪರಿಣಾಮಗಳು ಬೀರ್ತದೆ, ಮತ್ತು ಪರಿಸರದ ಮೇಲೂ ಕೂಡ ತೀವ್ರವಾದ ಪರಿಣಾಮ ಬೀರುತ್ತೆ. ಇದರ ಬಗ್ಗೆಯೂ ಕೂಡ ಸರ್ಕಾರ ಅನ್ನುವಂಥದ್ದು ಯೋಚಿಸಬೇಕಾಗಿತ್ತು. ರಾಜಕೀಯ ಒತ್ತಡ ಮತ್ತು ಸರ್ಕಾರದ ಪ್ರತಿಕ್ರಿಯೆಗಳ ಬಗ್ಗೆ ನಾವೇನಾದರೂ ಇಲ್ಲಿ ಚರ್ಚೆ ಮಾಡ್ತೀವಿ ಅನ್ನೋದಾದರೆ, ಈ ಒಂದು ಹೋರಾಟಕ್ಕೆ ರಾಜ್ಯದ ಹಲವು ಜನಪರ ಸಂಘಟನೆಗಳು, ಸಾಹಿತಿಗಳು ಮತ್ತು ಕಲಾವಿದರಾದಂಥ ಏನು ಪ್ರಕಾಶ್ ರಾಜ್ ಅವರಂಥವರು ಸಹ ಬೆಂಬಲವನ್ನು ಕೊಟ್ಟಿದ್ದರು. ಜೊತೆಗೆ ರಾಹುಲ್ ಗಾಂಧಿ ಮತ್ತು ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಂಯುಕ್ತ ಹೋರಾಟ ಕರ್ನಾಟಕ ಸಮಿತಿ ಒಂದು ಪತ್ರವನ್ನು ಬರೆದು ರಾಜ್ಯ ಸರ್ಕಾರ ರೈತರ ಪರವಾಗಿ ದೃಢವಾದಂಥ ನಿಲುವು ತೆಗೆದುಕೊಳ್ಳೋದಕ್ಕೆ ದಯವಿಟ್ಟು ನೀವು ಪ್ರ ಮಧ್ಯಪ್ರವೇಶ ಮಾಡಿ ಅಂತ ಕೋರಿತ್ತು. ಅಸಲಿಗೆ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ದೇವನಹಳ್ಳಿಯ ಭೂ ಸ್ವಾಧೀನವನ್ನು ರದ್ದುಗೊಳಿಸುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಬಟ್ ಅಧಿಕಾರಕ್ಕೆ ಬಂದ ಮೇಲೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಜಾಗತಿಕ ಹೂಡಿಕೆದಾರರ ಸಮ್ಮೇಳನ ಏನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟನ್ನು ನಡೆಸಿ ಏಪ್ರಿಲ್ನಲ್ಲಿ ಭೂ ಸ್ವಾಧೀನಕ್ಕೆ ಇವರು ಅಂತಿಮ ಅಧಿಸೂಚನೆ ಅಂದರೆ ಫೈನಲ್ ನೋಟಿಫಿಕೇಶನ್ ಮಾಡಿದರು. ಇದು ರೈತರಲ್ಲಿ ತೀವ್ರವಾದಂತಹ ಆಕ್ರೋಶಕ್ಕೆ ಕಾರಣ ಆಯಿತು ಅಂತ ಆಗಲೇ ಹೇಳಿದ್ವಿ. ಅನ್ನರಾಮಯ್ಯ ಅಂತ ಹೆಸರನ್ನು ಮಾಡಿರುವಂಥ ಸಿದ್ದರಾಮಯ್ಯನವರು ಅವರ ಈ ಒಂದು ನಿರ್ಧಾರ ಜನಕ್ಕೆ ಸ್ವಲ್ಪವೂ ಕೂಡ ಇಷ್ಟ ಆಗಲಿಲ್ಲ. ಅದರ ಮುಂದುವರೆದ ಭಾಗನೇ ತೀವ್ರ ಸ್ವರೂಪದ ಹೋರಾಟ. ಹೋರಾಟದಲ್ಲಿ ಏನೇನೆಲ್ಲ ಆಯಿತು ಅಂತ ನಿಮಗೆ ಗೊತ್ತೇ ಇದೆ, ಯಾಕಂದರೆ ಡೈಲಿ ಅದರ ಒಂದು ಅಪ್ಡೇಟ್ಸನ್ನು ನೋಡ್ತಾನೆ ಬಂದಿದ್ದೀರಿ. ಅದರ ಫಲವಾಗಿ ಇವತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಐದು ಹದಿನೈದನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಸಾವಿರದ ಏಳ್ನೂರ ಎಪ್ ಎಪ್ಪತ್ತೇಳು ಎಕರೆ ಭೂಮಿ ಏನಿತ್ತು ಅದು ಭೂಸ್ವಾಧೀನದ ಅಂತಿಮ ಅಧಿಸೂಚನೆಯನ್ನು ಇವರು ರದ್ದುಗೊಳಿಸುವಂಥ ಒಂದು ಐತಿಹಾಸಿಕ ತೀರ್ಮಾನವನ್ನು ಘೋಷಣೆ ಮಾಡಿದ್ದಾರೆ. ಇದರ ಜೊತೆಗೆ ಒಂದು ಫಿಟ್ಟಿಂಗನ್ನು ಇಟ್ಟಿದ್ದಾರೆ, ಹಾವು ಸಾಯಬೇಕು ಬಟ್ ಕೋಲು ಮರಿಬಾರ್ದು ಅನ್ನೋ ಥರ. ಸೂಕ್ತ ಪರಿಹಾರದೊಂದಿಗೆ ಅಭಿವೃದ್ಧಿ ಪಡಿಸಿದಂತಹ ಐವತ್ತು ಪರ್ಸೆಂಟ್ ಭೂಮಿಯನ್ನು ರೈತರಿಗೆ ಮರಳಿಸಲಾಗುವುದು ಅನ್ನುವಂತಹ ತೀರ್ಮಾನ ಕೂಡ ಇದೇ ಸಭೆಯಲ್ಲಿ ನಡೆದಿರುವಂಥದ್ದು. ಈ ತೀರ್ಮಾನವನ್ನು ರೈತರು, ಹೋರಾಟಗಾರರು ಮತ್ತು ಸಂಘಟನೆಗಳವರು ರೈತರ ಜಯ ಅಂತ ಸಂಭ್ರಮಿಸ್ತಾ ಇದ್ದಾರೆ. ಯಾರ ಜಯ ಇದು ಹೇಳ್ತೀನಿ ಕೇಳಿ. ಇದೇ ಹದಿಮೂರು ಹಳ್ಳಿಗಳು ಏನಿದಾವಲ್ಲ, ಈ ಹಳ್ಳಿಗಳಲ್ಲಿ ಎಲ್ಲವೂ ಕೂಡ ಕೃಷಿ ಭೂಮಿನೇ. ಸಣ್ಣ ಪುಟ್ಟ ರೈತರು ಏನು ಹೂ ತರಕಾರಿ ಅಂತ ಬೆಳೀತಾರೆ, ದೊಡ್ಡ ದೊಡ್ಡ ಜಮೀನ್ದಾರರು ಮಾವಿನ ಗಿಡಗಳನ್ನು ಹಾಕಿದ್ದಾರೆ. ಈ ಮಾವಿನ ಗಿಡ ಯಾಕೆ ಹಾಕ್ತಾರೆ ಅಂತಂದರೆ ಒಂದು ಗಿಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೆ I D B ಕೊಡುತ್ತೆ. ಐದು ವರ್ಷದ ಗಿಡಕ್ಕೆ ಎರಡು ಸಾವಿರ, ಎರಡು ಒಂದು ಎರಡು ಸಾವಿರ ಕೊಟ್ಟು ತಗೊಂಡು ಬಂದು ಇವರು ನೆಡ್ತಾರೆ. ಸರ್ಕಾರದಿಂದ ಇಪ್ಪತ್ತೈದು ಸಾವಿರವನ್ನು ಕೇಳ್ತಾರೆ. ಈ ಏರಿಯಾ ಒಂದು ರೌಂಡ್ ಹೋಗಿ ಬನ್ನಿ, ಎಲ್ಲೆಲ್ಲಿ ಹೊಸ ಮಾವಿನ ತೋಟಗಳು ಕಾಣುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಈ ಸಣ್ಣ ಪುಟ್ಟ ಜಮೀನು ಇದ್ದವರೇ ಈ ಒಂದು ಹೋರಾಟವನ್ನು ಮಾಡಿದ್ದು ಬಿಟ್ಟರೆ ದೊಡ್ಡ ದೊಡ್ಡವರು ಅಷ್ಟಾಗಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರಲಿಲ್ಲ. ಅಷ್ಟೇ ಅಲ್ಲದೆ ಹೊಸದಾಗಿ ಮಾವಿನ ಗಿಡಗಳನ್ನು ತಮ್ಮ ತಮ್ಮ ಜಮೀನುಗಳಲ್ಲಿ ಹಾಕ್ಕೊಂಡಿದ್ದಾರೆ. ಈ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ನೀವಾಗೇ ಜಮೀನು ಕೊಟ್ಟರೆ ತಗೋತೀವಿ ಅಂತ. ಸೊ ಇಲ್ಲಿ ಜಮೀನು ಕೊಡೋ ಜನ ಕೂಡ ಇರೋದ್ರಿಂದ ಒನ್ ಇಷ್ಟು ಫೋರ್ ಲೆಕ್ಕಾಚಾರದಲ್ಲೂ ಕೂಡ ವ್ಯವಹಾರಗಳು ನಡೀಬೋದು. ಬಟ್ ಬಹುಶಃ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಡೆಯುತ್ತೆ ಅಂತ. ಈಗ ಇಲ್ಲಿ ಕುಳಗಳ ಕೆಲಸ ರಾಜ್ಯಾರೋಷವಾಗಿ ನಡೆಯುತ್ತೆ. ಪ್ರತಿದಿನ ರೈತರನ್ನು ಯಾಮಾರಿಸೋ ಕೆಲಸ ಸಂಜೆ ಮೇಲೆ ನಡೀತಾ ಹೋಗುತ್ತೆ. ಅವರ ಮನೆಗಳಿಗೆ ಡೈಲಿ ವಿಸಿಟನ್ನು ಹಾಕ್ತಾರೆ. ರೈತರನ್ನು ಮ್ಯಾನಿಪುಲೇಟ್ ಮಾಡಿ ಹತ್ತು ಪರ್ಸೆಂಟ್ ಕಮಿಷನ್ ಮಾತಾಡಿದ್ರು ಕೂಡ ಎಕರೆಗೆ ಇವ್ರು ಹೇಳ್ತಿರುವಾಗೆ ಮೂರುವರೆ ಕೋಟಿ ಮೂರುವರೆ ಕೋಟಿ ಏನಾದರೂ ಕೋಟ್ ಮಾಡಿದ್ರೆ ಮೂವತ್ತೈದು ಲಕ್ಷ ಡೀಲ್ ನಡೆಯುತ್ತೆ. ಇಲ್ಲಿ ಯಾರಿಗೆ ಲಾಭ ಹೇಳಿ? ರೈತರು ಜಮೀನು ಕೊಟ್ಟರೆ ತಗೋತೀವಿ ಅಂತಕ್ಕಂಥದ್ದು ತಪ್ಪಲ್ಲ, ರೈತರಿಗೆ ನೇರವಾಗಿ ಹಣ ಹೋಗಲ್ಲ ಅನ್ನುವಂಥದ್ದು ಮ್ಯಾಟ್ರ್ ಇಲ್ಲಿ. ಮತ್ತು ತುಂಬ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ, ಗ್ರೀನ್ ಝೋನಲ್ಲಿ ಇರುವಂಥ ಜಮೀನುಗಳನ್ನು ಸರ್ಕಾರ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ಪರಿಸರ ಹಾಳಾಗ್ತಿದೆ ಅಂತಲೇ ಇವರು ಗ್ರೀನ್ ಝೋನನ್ನು ಮಾಡುವಂಥದ್ದು. ಬಟ್ ಸರ್ಕಾರನೇ ಪರಿಸರ ಹಾಳು ಮಾಡೋಕ್ಕೆ ನಿಂತರೆ ಹೇಗೆ? ಇವತ್ತಿನ ಗೆಲುವು ಪಕ್ಕಾ ಗೆಲುವಾಗಬೇಕು ಅಂತಂದರೆ ಸರ್ಕಾರ ಈ ಜಾಗವನ್ನು ಗ್ರೀನ್ ಝೋನ್ ಆಗಿಯೇ ಉಳಿಸ್ಬೇಕು, ಗ್ರೀನ್ ಝೋನಲ್ಲೇ ಉಳಿಸ್ಬೇಕು. ಮತ್ತು ರೈತರು ಕೊಟ್ಟರೆ ತಗೋತೀವಿ ಅನ್ನೋದನ್ನು ಬೇರೆ ಊರುಗಳಲ್ಲಿ ಎಲ್ಲೋ ಝೋನ್ ಇರುವಂಥ ಕಡೆ ಸುಮಾರು ಜಾಗಗಳಿದ್ದಾವೆ. ಬೆಂಗಳೂರಿಂದ ಎಂಬತ್ತು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಸಾವಿರಾರು ಎಕರೆ ಭೂಮಿ ಸಿಗುತ್ತೆ. ಇದರಲ್ಲಿ ಏಯ್ಟಿ ಪರ್ಸೆಂಟ್ ರೈತರೇನಿದ್ದಾರೆ ಅವರು ಮಳೆಯಾಧಾರಿತ ಕೃಷಿಗಳನ್ನು ಮಾಡ್ತಿದ್ರೆ ಖಂಡಿತವಾಗ್ಲೂ ಸರ್ಕಾರ ತಗೊಂಡು ಡೆವಲಪ್ ಮಾಡಿ ರೈತರಿಗೂ ಒಂದಷ್ಟು ದುಡ್ಡನ್ನು ಕೊಟ್ಟು ಡೆವಲಪ್ಡ್ ಲ್ಯಾಂಡನ್ನು ಇವರಿಗೂ ಕೊಟ್ಟು ಇಲ್ಲೇ ಇವರ ಮಕ್ಕಳಿಗೆ, ಅವರ ಕುಟುಂಬಸ್ಥರಿಗೆ ಉದ್ಯೋಗವನ್ನು ಕೊಡಲಿ. ಇದು ಸರ್ಕಾರ ಮಾಡಬೇಕಾಗಿರುವಂಥ ಕೆಲಸ. ಸ್ನೇಹಿತರೆ, ದೇವನಹಳ್ಳಿಯ ರೈತರ ಜಯ ಈಗ ಸಿಕ್ಕಿರೋದು ಅರ್ಧ ಅಷ್ಟೇ. ಅದಕ್ಕೆ ಸಿದ್ದಣ್ಣನಿಗೆ ನಾನು ಅರ್ಧ ಅಭಿನಂದನೆಗಳನ್ನು ಹೇಳಿದ್ದು. ಇದು ಕೇವಲ ಒಂದೂರಿನ ಕಥೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಊರುಗಳ ಕಡೆನೂ ಇದು ನಡೀತಿರುವಂಥದ್ದೇ. ಏನು ಕೆ ಡಿ ಬಿ ಎಲ್ಲೆಲ್ಲಿ ಹೆಜ್ಜೆ ಇಟ್ಟಿದೆಯೋ ಅಲ್ಲೆಲ್ಲ ನಡೀತಿರುವಂಥದ್ದೇ. ಇವತ್ತಿನ ತೀರ್ಮಾನ ಒಂದಷ್ಟು ರಿಯಲ್ ಎಸ್ಟೇಟ್ ವ್ಯವಹಾರಗಳಿಗೆ ಒಂದು ಕಡೆ ಪುಷ್ ಅನ್ನುವಂಥದ್ದು ಸಿಗ್ತದೆ, ಮತ್ತು ಇನ್ನೊಂದು ಕಡೆ ಹಿನ್ನಡೆ ಕೂಡ ಆಗ್ಬೋದು. ಈಗ ಸರ್ಕಾರ ಆಫರ್ ಮಾಡಿರೋದಕ್ಕೆ ಎಷ್ಟು ಜನ ರೈತರು ನಾಳೆಯಿಂದ ಆರ್ ಟಿ ಸಿಗಳನ್ನು ಸಬ್ಮಿಟ್ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ನನ್ನ ಅಂದಾಜಿನ ಪ್ರಕಾರ, ಜಸ್ಟ್ ನನ್ನ ಒಂದು ಗೆಸ್ ಪ್ರಕಾರ, ಸರ್ಕಾರದ ಗೋಲ್ ರೀಚ್ ಮಾಡೋದಕ್ಕೆ ಸ್ವಲ್ಪ ತಡ ಆಯಿತು ಅನ್ನೋದು ಬಿಟ್ಟರೆ ಇವರ ತೀರ್ಮಾನದಿಂದ ಹಿಂದೆ ಅಂತೂ ಬರಲ್ಲ, ಹಿಂದೆ ಸರಿದಿಲ್ಲ ಅಂತಲೇ ಹೇಳಬೇಕು. ನಾ ಯಾವಾಗಲೂ ಹೇಳೋ ಹಾಗೇನೆ ಇಡೀ ದೇಶಕ್ಕೆ ರಾಜಕೀಯ ಕಲಿಸಿದವರು ಕಾಂಗ್ರೆಸ್ನವರು. ಅವರ ಗೇಮ್ ಪ್ಲ್ಯಾನ್ ಬೇರೆ ಲೆವೆಲಲ್ಲೇ ಇರುತ್ತೆ ಅನ್ನೋದನ್ನು ಮಾತ್ರ ನಾವು ಕನ್ಫರ್ಮ್ ಆಗಿ ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಏನೇನೆಲ್ಲ ಆಗ್ಬೋದು ಈ ಒಂದು ದೇವನಹಳ್ಳಿಯಲ್ಲಿ ಅನ್ನೋದನ್ನು ಕಾದು ನೋಡೋಣ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.